ಮೊನ್ನೆ ಡಿಸಿಸಿ ಬ್ಯಾಂಕ್ ಚುನಾವಣೆ ಸಂಬಂಧಪಟ್ಟ ಹಾಗೆ ಜಿಲ್ಲೆಯ ಕೆಲವೇ ಕೆಲವರ ಮನಸ್ಸಲ್ಲಿ ಗೊಂದಲದ ವಿಷಯವನ್ನ ಅಲ್ಲಲ್ಲಿ ಚರ್ಚೆ ಮಾಡೋದಕ್ಕೆ ಇವತ್ತು ನಾನು ಸ್ಪಷ್ಟೀಕರಣ ಕೊಡಬೇಕಂತೇಳಿ ನಿಮ್ಮ ಮೂಲಕ ನಾನು ಬಯಸಿದ್ದೇನೆ. ನಾನು ಈಗಾಗಲೇ ಕೊಡಬೇಕಾಗಿತ್ತು, ಮತ್ತು ನನ್ನ ವೈಯಕ್ತಿಕ ಕೆಲಸಗಳಿಗೋಸ್ಕರ ಒಂದು 2-3 ದಿನಗಳಿಂದ ನಾನು ಬೇರೆ ಕಡೆ ನಾನು ಕೆಲಸದಲ್ಲಿದ್ದೆ. ಹಾಗಾಗಿ ನಿಮ್ಮ ಜೊತೆ ನಾನು ಮಾತಾಡೋಕ್ಕಾಗಿಲ್ಲ. ಡಿಸಿಸಿ ಬ್ಯಾಂಕಲ್ಲಿ ಸ್ಪರ್ಧೆ ಮಾಡಿದಂಥ ನನ್ನ ಮಗ ಯಾಕೆ ವಾಪಸ್ ತಗೊಂಡ್ರು ಅನ್ನುವಂಥ ವಿಷಯದ ಬಗ್ಗೆ ಮಾತ್ರ ನಾನು ಮಾತಾಡ್ತೇನೆ. ನೋಡಿ, ನಮ್ಮ ಪಕ್ಷದಲ್ಲಿ ಗೆದ್ದಂಥದ್ದು ಕೆಜಿಎಫ್ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಜಿಲ್ಲೆಯಲ್ಲಿ. ಅದ್ರ ಜೊತೆಗೆ ಕೋಲಾರಲ್ಲಿ ನಮ್ಮ ವರ್ತೂರ್ ಪ್ರಕಾಶ್ ಅವರು, ನಮ್ಮ ಮಾಜಿ ಸಚಿವರಾದಂಥ ವರ್ತೂರ್ ಪ್ರಕಾಶ್ ಅವರ ಪರವಾಗಿ ಒಬ್ಬರು ಗೆದ್ದಂಥವ್ರು ಇದ್ದರು. ಇವ್ರನ್ನ ಕೇಳಿ ನಾನು ನಾಮಿನೇಷನ್ ಮಾಡಿಸ್ತೀನಿ ಅಂತ ಹೇಳಿದ್ದೆ. ಮತ್ತು ನಮ್ಮ ಬಾಗೇಪಲ್ಲಿಯಲ್ಲೂ ಕೂಡ ಮುನ್ರಾಜ್ ಅವರು ನಮ್ಮ ಮುಖಂಡರು, ಅಲ್ಲಿ ವಿಧಾನಸಭೆಗೆ ಸ್ಪರ್ಧೆ ಮಾಡಿದಂಥ ಒಬ್ಬ ನಾಯಕರು, ಅವರ ಪರವಾಗಿ 2 ಓಟ್ ಇತ್ತು ಅಂತ ಹೇಳಿದಾಗ ಅವರೆಲ್ಲರನ್ನೂ ಕೂಡ ನಾನು ವಿನಂತಿ ಮಾಡಿದೆ. ಆಯಿತು ಅಂತ ಹೇಳಿದಾಗ ಆಮೇಲೆ ನಾವು ನಾಮಿನೇಷನ್ ಮಾಡಿಸಿದ್ದು. ನಾಮಿನೇಷನ್ ಮಾಡೋಕ್ಕೆ ಮುಂಚೆನೂ ಕೂಡ ನಾನು ವರ್ತೂರ್ ಪ್ರಕಾಶ್ ಅವರಿಗೆ ನಾನು ತಿಳಿಸಿ ಮಾಡೋಕ್ಕೆ ಹೊರಟಿದ್ದೀನಿ, ದಯಮಾಡಿ ನೀವು ನಮಗೆ ಸಹಾಯ ಮಾಡಿ ಅಂತೇಳಿ ನನಗೆ ಹೇಳಿದೆ. ನಿಮ್ಗೆ ಸೂಚಕರೇ ಇಲ್ಲ, ನಿಮ್ಗೆ ಹೆಂಗೆ ನಾಮಿನೇಷನ್ ಮಾಡೋಕ್ಕಾಗತ್ತೆ ಅಂತೇಳಿ ಅವರು ಮಾತಾಡಿದ್ರು. ಆದರೂ ಅವರು ಮಂತ್ರಿಗಳಾದವರು ಮತ್ತು ನಮ್ಮ ಪಕ್ಷದ ನಾಮಿನೇಷನ್ ಮಾಡಿ ಆದರೂ ಆಮೇಲೆ ಬರ್ತೀನಿ, ನೀವು ಸಹಾಯ ಮಾಡಿ ಅಂತ ಹೇಳಿದ್ದೆ. ನಾಮಿನೇಷನ್ ಮಾಡಾದ್ಮೇಲೆ ಅವ್ರನ್ನ ನಾನು ಕೇಳ್ಕೊಂಡು ಈಗ ಮಾಡಿದ್ದೀನಿ, ನೀವು ಸಹಾಯ ಮಾಡಿ ಅಂತ 1-2 ನಿಮಿಷ ಮಾತಾಡ್ತೀನಿ ಅಂತ ಹೇಳಿ ಫೋನ್ ಇಟ್ಟರು. ಮತ್ತೆ ನಮಗೂ ಅವ್ರಿಗೂ ಸಂಪರ್ಕನಿಲ್ಲ. ಮತ್ತು ನಮ್ಮ ಮುಖಂಡರುಗಳಾದಂಥ ಬೆಗ್ಲಿ ಪ್ರಕಾಶ್ ಅಣ್ಣವರಾಗಲಿ, ನಮ್ಮ ಬಂಕ್ ಮಂಜು ಅವರಾಗಲಿ, CMR ಶ್ರೀನಾಥ್ ಅಣ್ಣವರಾಗಲಿ, ಇವ್ರಿಗೆಲ್ಲರಿಗೂ ವಿಷಯ ತಿಳಿಸಿದ್ದೀನಿ, ಸಹಾಯ ಮಾಡಿಸಿ ಅಂತ. ಕೊನೆಗಳಿಗೆವರೆಗೂ ಅವರು ನಮಗೆ ಸಹಾಯ ಮಾಡೋಕ್ಕೆ ಬಂದಿಲ್ಲ. ನಾನು ಕೇಳಿದಾಗ ವರ್ತೂರ್ ಪ್ರಕಾಶ್ ಅವರು ಏನು ಹೇಳಿದ್ರೆ, ಇಲ್ಲ, ನಾನು ಗೋವಿಂದ ಗೌಡರು ಸಿಂಡಿಕೇಟಲ್ಲಿ ನಾನು ಸ್ಪರ್ಧೆ ಮಾಡಿಸೋದು, ಹಂಗಾಗಿ ನಿಮಗೆ ವೋಟ್ ಹಾಕ್ಸೋಕ್ಕಾಗೋದಿಲ್ಲ, ಅವ್ರು ನನ್ನ ಮಾತು ಕೇಳೋದಿಲ್ಲ ಅಂತ ಹಂಗಂದ್ರು ಅವರು. ಹಂಗಾಗಿ ನಾನು ಯಾವ ರೀತಿ ಧೈರ್ಯ ಮಾಡಲಿ? ಒಂದು ನಮಗೆ ಗೋವಿಂದ ಗೌಡರು ಪರವಾಗಿ ನಾನು ನಿಲ್ಲಿಸ್ತೀನಿ ಅಂತಂದಾಗ ನಾವು ಸೋತಿದ್ದೆ ಆ ಡಿಸಿಸಿ ಬ್ಯಾಂಕ್ ದುರ್ಬಳಕೆಯಿಂದ ನಮ್ಮ ಕೆಜಿಎಫ್ ಕ್ಷೇತ್ರದಲ್ಲಿ ನಾವು ಸೋತಿದ್ದೀವಿ. ನನ್ನ ಕ್ಷೇತ್ರದ ಜನರ ಹಿತಕ್ಕೋಸ್ಕರ, ನಮ್ಮ ಪಕ್ಷದ ನಮ್ಮ ಕ್ಷೇತ್ರದಲ್ಲಿ ಬೆಳವಣಿಗೆಗೋಸ್ಕರ, ನಮ್ಮ ಕ್ಷೇತ್ರದ ಸಾವಿರಾರು ಜನ ಪಾರ್ಟಿಯ ಕಾರ್ಯಕರ್ತರ ಭವಿಷ್ಯಕ್ಕೋಸ್ಕರ ನಾವು ಎಲ್ಲ ಮುಖಂಡಗಳಲ್ಲಿ ಚರ್ಚೆ ಮಾಡಿ, ನಮ್ಮ ಪಕ್ಷದ ಮುಖಂಡರು ನಮ್ಮ ತಾಲೂಕಿನ ಜೊತೆಯಲ್ಲಿ, ತಾಲೂಕಿನ ಮುಖಂಡರ ಜೊತೆಲಿ ಚರ್ಚೆ ಮಾಡಿ ನಾವು ನಿಂತರೆ ಗೆಲ್ಲುವಂಥ ಮತ ನಮ್ಮ ಹತ್ರ ಇದೆಯಾ ಇಲ್ಲ ಅನ್ನುವಂಥದ್ದನ್ನು, ಮತ್ತು ನಮ್ಮ ಪಕ್ಷದಲ್ಲಿ ಇದ್ದಂಥ ನಮ್ಮ ಜಿಲ್ಲೆಯಲ್ಲಿ ವರ್ತೂರ್ ಪ್ರಕಾಶ್ ಅವರು, ಅವ್ರಿಗೆ ಸಹಾಯ ನಾವು ನಮಗೆ ಸಹಾಯ ಮಾಡಿದರೆ ನಾವು ಖಂಡಿತ ಗೆಲ್ಲೋಕ್ಕೆ ಸಾಧ್ಯ ಇತ್ತು.
ನಾವು ಗೆಲ್ಲಕ್ಕೆ ಸಾಧ್ಯ ಆಗದಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಮುಂದೇನು ಅನ್ನುವಂಥ ಸಂದರ್ಭ ಬಂದಾಗ, ಈ ಜಿಲ್ಲೆಯಲ್ಲಿ ಡಿಸಿಸಿ ಬ್ಯಾಂಕಲ್ಲಿ ಕಳೆದ 10 ವರ್ಷಗಳಿಂದ, 7-8 ವರ್ಷಗಳಿಂದ ಅಂತ ಇಟ್ಕೊಳ್ಳಿ, ನಡೆದಂಥ ಹಣ ದುರ್ಬಳಕೆ ಇದೆಲ್ಲವೂ ಕೂಡ ಸಾರ್ವಜನಿಕವಾಗಿ ಜನರ ಮುಂದೆ ಇದು ಯಾವುದು ಸತ್ಯ ಸುಳ್ಳು ಅನ್ನುವಂಥದ್ದು ಬರಬೇಕಾಗಿದೆ. ಅದಕ್ಕೆ ಈ ಜಿಲ್ಲೆಯಲ್ಲಿ ಚುನಾವಣೆಯಲ್ಲಿ ಅವ್ರು ಯಾರೇ ಸ್ಪರ್ಧೆ ಮಾಡಲಿ, ಅವ್ರು ಯಾರನ್ನ ಮಾಡ್ಕೊಳ್ಳಿ, ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ. ಒಳ್ಳೆ ರೀತಿಯಲ್ಲಿ ಆಡಳಿತ ನಡೆಸುವಂಥವ್ರು ಬರಬೇಕು. ಸಹಕಾರಿ ಕ್ಷೇತ್ರ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ರೈತರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು, ಮತ್ತೆ ಬಡವರಿಗೆ ಅದು ಬೆನ್ನೆಲುಬಾಗಿ ನಿಲ್ಲಬೇಕು, ಮಹಿಳೆಯರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು ಅನ್ನುವಂಥ ಒಂದು ಸಂಸ್ಥೆ. ಆ ಸಂಸ್ಥೆ ಇವತ್ತು ನೂರಾರು ಕೋಟಿ ಹಗರಣ ಆಗಿದೆ. ಕೇವಲ ನಮ್ಮ ಕ್ಷೇತ್ರದಲ್ಲೇನೆ 1,000ಕ್ಕೂ ಹೆಚ್ಚು ಸ್ತ್ರೀಶಕ್ತಿ ಸಂಘಗಳನ್ನು ಹುಟ್ಟಾಕಿದ್ದಾರೆ ಅವರು. ಅಂದ್ರೆ ಹುಟ್ಟಾಕಿದ್ದಾರೆ ಅಂತೇಳಿ ಅವ್ರಿಗೇನು ಒಳ್ಳೇದು ಮಾಡಿದ್ದಾರೆ ಅಂತಲ್ಲ, ಫೇಕ್ ದಾಖಲೆಗಳನ್ನು ಸೃಷ್ಟಿ ಮಾಡಿ ಅವ್ರ ಹೆಸರಲ್ಲಿ ಹಣ ದುರ್ಬಳಕೆ ಡ್ರಾ ಮಾಡಿಬಿಟ್ಟಿರೋದೆಲ್ಲ ಕೂಡ ಮೇಲ್ನೋಟಕ್ಕೆ ಎಲ್ಲ ಗೊತ್ತಾಗಿದೆ. ನಾನು ಕೂಡ ಕಳೆದ 7-8 ವರ್ಷಗಳಿಂದ ನಿರಂತರ ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ. ಇಲಾಖೆ ಎಲ್ಲ ಅಧಿಕಾರಿಗಳಿಗೂ ದೂರು ಕೊಟ್ಟಿದ್ದೀನಿ. ಅಂದಿನ ಮಂತ್ರಿಗಳಾದಂಥ ಸೋಮಶೇಖರ್ ಅವರು ಕೂಡ ದೂರು ಕೊಟ್ಟೆ, ಏನೂ ಪ್ರಯೋಜನ ಆಗಿಲ್ಲ, ಅವರು ಸುಮ್ಮನೆ ಆಗ್ಬಿಟ್ರು. ಹಿಂಗಾಗಿ ನಮ್ಮ ಪ್ರಯತ್ನಕ್ಕೆ ಫಲ ಸಿಕ್ಕಿಲ್ವಲ್ಲ, ಇನ್ನು ಮುಂದೆ ಆದರೂ ಸಿಕ್ಕಲಿ, ಜಿಲ್ಲೆ ಜನರು ಡಿಸಿಸಿ ಬ್ಯಾಂಕಿಂದ ಒಳ್ಳೆ ರೀತಿಯಲ್ಲಿ ಬದುಕುವಂಥ ಒಂದು ಒಳ್ಳೆ ವಾತಾವರಣ ನಿರ್ಮಾಣ ಆಗಲಿ ಅನ್ನುವಂಥ ದೃಷ್ಟಿ. ಮತ್ತೆ ನಾವು ನಮ್ಮ ಮಗನ ನಿಲ್ಲಿಸಿದ ಮೇಲೆ ನಾವು ಗೆಲ್ಲೇಬೇಕು ಅಂತಂದಾಗ ನಮ್ಮ ಪಕ್ಷದಲ್ಲಿ ನಮಗೆ ಇಲ್ಲಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಮ್ಮ ಮುಖಂಡರುಗಳು ಅವರಲ್ಲಿರ್ತಕ್ಕಂಥ ಮತವನ್ನು ನಮಗೆ ಸಹಾಯ ಮಾಡಿದರೆ ಗೆಲ್ತಾ ಇದ್ವಿ. ಆದರೆ ಅವ್ರು ಆಗೋದಿಲ್ಲ, ನಾವು ಗೋವಿಂದ ಗೌಡ್ರ ಪರವಾಗಿ ನಿಲ್ತೀವಿ ಅಂತ ಹೇಳಿದ್ರಲ್ಲ, ಹಂಗಾಗಿ ನಮ್ಮ ಕ್ಷೇತ್ರದ ಜನರ ಮುಖಂಡರುಗಳ ಹತ್ರ ನಾನು ಚರ್ಚೆ ಮಾಡಿ ನಾನು ವಾಪಸ್ ತಗೊಳ್ತಕ್ಕಂಥ ನಿರ್ಧಾರ ಮಾಡಿದ್ದೀನಿ. ಇದಕ್ಕೆ ಯಾವುದೇ ಬಣ್ಣ ಕಟ್ಟುವಂಥ ಅಗತ್ಯ ಇಲ್ಲ. ಆಮೇಲೆ ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಾಮಾನ್ಯವಾಗಿ ಜನರು ಏನು ಮಾತಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ಸಲ್ಲದ ಆರೋಪಗಳನ್ನ ಮಾಡ್ತಾರೆ. ಅದಕ್ಕೆ ನಾನು ಎಲ್ಲವನ್ನು ಉತ್ತರ ಕೊಡೋಕೆ ಹೋಗೋದಿಲ್ಲ, ಕಾಲ ನಿರ್ಣಯ ಮಾಡುತ್ತೆ. ಧನ್ಯವಾದ.